Ankola ದಲ್ಲಿ ನಡೆದ ಭೀಕರ ಘಟನೆಗೆ ಕೊನೆ ಸಿಗ್ತಿಲ್ಲ. ಗುಡ್ಡ ಕುಸಿತದ ಪರಿಣಾಮದಿಂದಾಗಿ ಹಲವರು ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಕೆಲವರ ಪತ್ತೆ ಆಗಿದೆ, ಇನ್ನು ಕೆಲವರ ಪತ್ತೆಗೆ ಶೋಧ ಕಾರ್ಯ ನಡೆಯುತ್ತಿದೆ. ಅದರಲ್ಲಿ ಒಬ್ಬರಾದ ಅರ್ಜುನ್ ಎಂಬ ಕೇರಳದ ವ್ಯಕ್ತಿ, ಮರದ ತುಂಡುಗಳನ್ನು ತುಂಬಿದ ದೊಡ್ಡ ಟ್ರಕ್ ಚಾಲಕ. ಈತನ ಪತ್ತೆಗಾಗಿ ಕೇರಳ ಮತ್ತು ಕರ್ನಾಟಕದ ಜನರು ಕಾಯುತ್ತಿದ್ದಾರೆ. ಅದೆಷ್ಟೋ ಜನರ ಮನದಲ್ಲಿ ಅರ್ಜುನ್ ಎಂಬ ವ್ಯಕ್ತಿಯ ಕೂಗು ಕೇಳುತ್ತಿದೆ. ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ ಅರ್ಜುನ್ ಶೋಧ ಕಾರ್ಯ. 13ನೇ ದಿನಕ್ಕೆ ಕಾಲಿಟ್ಟಿದೆ ಅರ್ಜುನ್ ಹುಡುಕಾಟ. ಗಂಗಾ ನದಿಯ ಮಡಿಲಲ್ಲಿ ಅರ್ಜುನ್ ಜೀವಂತ ಹುಡುಕಾಟಕ್ಕೆ ಅದೆಷ್ಟೋ ಯಂತ್ರಗಳನ್ನು ತರಲಾಗಿದೆ. ಗುಡ್ಡ ಕುಸಿತದಿಂದಾಗಿ ನದಿಯ ನೀರು ಕಲುಷಿತಗೊಂಡು ಯಾರಿಂದಲೂ ನದಿಗೆ ಇಳಿದು ಹುಡುಕಾಟ ಮಾಡಲು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ನದಿಯ ನೀರಿನ ವೇಗವು ಬಹಳಷ್ಟು ಹೆಚ್ಚಾಗುತ್ತಿದೆ. ನೌಕಾಪಡೆಯು ಈ ಪ್ರಯತ್ನದಲ್ಲಿ ವಿಫಲಗೊಂಡಿದೆ. ಹೌದು, ಆದ್ದರಿಂದ ಮಂಗಳೂರಿನ ಪ್ರಸಿದ್ಧ ಈಜು ತಜ್ಞ ಈಶ್ವರ್ ಮಲ್ಪೆ ಅವರನ್ನು ಈ ನದಿಯ ಶೋಧ ಕಾರ್ಯಕ್ಕೆ ಕರೆಯಲಾಗಿದೆ. ಈಶ್ವರ್ ಮಲ್ಪೆ ಅವರು ನದಿಯ ಒಳಗೆ ಸ್ಕೂಬಾ ಡೈವಿಂಗ್ ಸಹಾಯದ ಮೂಲಕ ಶೋಧನೆ ಪ್ರಾರಂಭಿಸಿದ್ದಾರೆ. ಈಶ್ವರ್ ಮಲ್ಪೆ ಅವರು ಇದನ್ನು ಒಂದು ಚಾಲೆಂಜ್ ಎಂದು ಸ್ವೀಕರಿಸಿ ಅರ್ಜುನ್ ಹುಡುಕಾಟದಲ್ಲಿದ್ದಾರೆ. ನಿಜವಾಗ್ಲೂ ಅರ್ಜುನ್ ಸಿಗುವ ಸಾಧ್ಯತೆ ಹೆಚ್ಚಿದೆ. ಈಶ್ವರ್ ಮಲ್ಪೆಯ ಪ್ರಯತ್ನಕ್ಕೆ ಖಂಡಿತ ಪ್ರತಿಫಲ ಸಿಗುತ್ತೆ. ಈಗಾಗಲೇ ಮರದ ಟ್ರಕ್ ಇರುವ ಜಾಗವನ್ನು ಕಂಡುಹಿಡಿದಿದ್ದಾರೆ. ಸ್ನೇಹಿತರೆ, ನೀವು ಕೂಡ ಅರ್ಜುನ್ ಜೀವಂತ ಬರುವಿಕೆಗೆ ಆ ದೇವರಲ್ಲಿ ಪ್ರಾರ್ಥಿಸಿ ಮತ್ತು ಈಶ್ವರ್ ಮಲ್ಪೆಯ ಸಾಹಸಕ್ಕೆ ನಿಮ್ಮಿಂದ ಒಂದು ಮೆಚ್ಚುಗೆ ಇರಲಿ.